ನಾವಿರೋದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವುದಕ್ಕೆ ಹೊರತು ಶಿಕ್ಷಕರು ಅವರ ಭವಿಷ್ಯವನ್ನು ನಾಶ ಮಾಡುವುದಕ್ಕಲ್ಲ. ನಾಲ್ಕು ಕ್ಷೇತ್ರಗಳಲ್ಲಿ Siddalingaiah ನವರು ನಮಗೆ ಕನ್ನಡ ಸಾಂಸ್ಕೃತಿಕ ಜಗತ್ತಿನಲ್ಲಿ ಬಹಳ ಮುಖ್ಯವಾಗಿ ಕಾಣ್ತಾರೆ ಅನ್ನೋದು. ಅವರು ಶ್ರೇಷ್ಠ ಅಧ್ಯಾಪಕರು, ಗುರುಗಳಾಗಲೇ ಹೇಳಿದರು, ಶ್ರೇಷ್ಠ ಅಧ್ಯಾಪಕರು. ಯಾಕೆ ಅಂದರೆ ನಿತ್ಯವೂ ಕೂಡ ಅವರು ವಿದ್ಯಾರ್ಥಿಯಂತೆ ಓದುತ್ತಿದ್ರು. ಜೊತೆಗೆ ಅದು ಯಾವುದೇ ಜ್ಞಾನ ಶಾಖೆ ಇರಲಿ, ಅವೆಲ್ಲವನ್ನೂ ಕೂಡ ಒಳಗು ಮಾಡಿಕೊಳ್ಳುವ ರೀತಿಯೊಳಗೆ ಅಧ್ಯಾಪನವನ್ನು ಮಾಡ್ತಾಯಿದ್ರು, ಅವರು ಬೋಧನೆಯನ್ನು ಮಾಡ್ತಾಯಿದ್ರು. ಆ ದೃಷ್ಟಿಯಿಂದಲೇ ಬಹುಜ್ಞತೆಯ ಒಬ್ಬ ಅಧ್ಯಾಪಕರಾಗಿದ್ದರು. ಆ ಕಾರಣದಿಂದಲೇ ಎಲ್ಲರೂ ಕೂಡ ಸಂಸ್ಕೃತ ವಿದ್ಯಾರ್ಥಿಗಳೂ ಕೂಡ ಅವ್ರ ಕ್ಲಾಸಿಗೆ ಬರ್ತಾ ಇದ್ರು. ನಾವು ಕನ್ನಡ ತಗೋಬೇಕಾಗಿತ್ತು ಅಂತನ್ನುವ ಹಂಬಲವನ್ನು ತೋರಿಸ್ತಾ ಇದ್ರು ಅನ್ನೋದನ್ನ ಗುರುಗಳು ಹೇಳಿದ್ದರ ಹಿಂದೆ ಈ ಬಹುಜ್ಞತೆ ಬಹಳ ಮುಖ್ಯವಾದ್ದು. ಆ ಕಾಲದ ಗುರು ಪರಂಪರೆ ಇದೆಯಲ್ಲ, ಆ ಎಲ್ಲ ಹೆಸರುಗಳನ್ನು ಗುರುಗಳಾದ ಹಂಪನ ಅವರು ಹೇಳಿದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರು ಕಣ್ಮರೆಯಾಗ್ತಾ ಇರೋದನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಇಡೀ ಒಂದು ಪರಂಪರೆಯ ಜೀವಚೇತನಗಳು ಕಳೆದು ಹೋಗ್ತಾ ಇದ್ದಾವೆ. ಹಾಗೇನೇನೆ ಪರಂಪರೆಯ ಅರಿವಿನ ಅಂಶವೂ ಕೂಡ ಸ್ವಲ್ಪ ಮಸ್ಕಾಗ್ತಾ ಮಸ್ಕಾಗ್ತಾ ಹೋಗ್ತಾ ಇದೆಯೇನೋ ಅಂತ ಒಂದು ರೀತಿ ಆತಂಕವಾಗುತ್ತೆ. ಕಾರಣ ಇಷ್ಟೇನೇನೆ, ಈ ಹೊತ್ತು ಸ್ನಾತಕೋತ್ತರ ಕೇಂದ್ರಗಳಲ್ಲಿ ಪ್ರಬುದ್ಧವಾಗಿ ಹಳೆಗನ್ನಡವನ್ನು, ಛಂದಸ್ಸನ್ನು, ಕಾವ್ಯಮೀಮಾಂಸೆಯನ್ನು, ಭಾಷಾಶಾಸ್ತ್ರವನ್ನು ಮಾಡುವ ಎಷ್ಟು ಜನ ಅಧ್ಯಾಪಕರು ಸಿಗ್ತಾರೆ ಅಂತ ಇಡೀ ರಾಜ್ಯದಲ್ಲಿರುವ ಎಲ್ಲ ವಿಶ್ವವಿದ್ಯಾಲಯಗಳನ್ನು ಶೋಧಿಸಿದರೆ ಬೆರಳೆಣಿಕೆಯಷ್ಟು ಮಾತ್ರ ಸಿಗ್ತಾರೆ. ಆ ಕಾರಣದಿಂದಲೇನೆ ಹಳೆಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡ, ಆಧುನಿಕ ಕನ್ನಡದಲ್ಲಿಯೂ ಕೂಡ ನವೋದಯದಿಂದ ಹಿಡಿದು ಪ್ರಗತಿಶೀಲವನ್ನು ಒಳಗೊಂಡಂತೆ ನವ್ಯೋತ್ತರ, ನವ್ಯ, ನವ್ಯೋತ್ತರ ಎಲ್ಲವನ್ನೂ ಕೂಡ ಅಧಿಕೃತವಾಗಿ ಮಾತನಾಡಬಲ್ಲಂಥ ಜ್ಞಾನ ಸಂಪತ್ತು ಅವರಿಗಿತ್ತು, ಅವರ ಅಧ್ಯಯನಶೀಲತೆಯ ಕಾರಣದಿಂದಾಗಿ. ಇದು ಬಹಳ ಮುಖ್ಯವಾದ ಒಬ್ಬ ಅಧ್ಯಾಪಕನಿಗೆ ಬೇಕಾಗಿರ್ತಕ್ಕಂಥದ್ದು ಅನ್ನೋದು. ಆ ದೃಷ್ಟಿಯಿಂದಲೇನೆ ಇವತ್ತು ಬಹುದೊಡ್ಡ ಬಹುಶ್ರೇಷ್ಠ ಅಧ್ಯಾಪಕರಾಗಿ ನಾವು ಕನ್ನಡದೊಳಗೆ ನಾವು ನೆನಪಿಸ್ಕೊಂಡ್ಲೇಬೇಕಾಗುತ್ತೆ. ಒಂದು, ಅವರು ಅಷ್ಟೇ ಮಟ್ಟಿಗೆ ಶ್ರೇಷ್ಠ ಆಡಳಿತಗಾರರು ಕೂಡ ಆಗಿದ್ದರು. ಒಬ್ಬ ಪ್ರಾಂಶುಪಾಲರಾಗಿ ಒಂದು ಕಾಲೇಜನ್ನು ನಡೆಸಬೇಕಾದಾಗ ಹೇಗೆ ನಡೆಸಬೇಕು ಅಂತ ಅನ್ನೋದಕ್ಕೆ ಒಂದು ಮಾದರಿ ಅವರು. ಎಂಥ ಪುಂಡ ವಿದ್ಯಾರ್ಥಿಗಳಿರಲಿ, ಅವರುಗಳನ್ನು ಸರಿದಾರಿಗೆ ತರಬಲ್ಲಂಥ ಒಂದು ನೈತಿಕ ಶಕ್ತಿ, ನೈತಿಕ ಧೈರ್ಯ ಅವರಿಗಿತ್ತು. ಅದಕ್ಕೆ RC ಕಾಲೇಜಿನೇನೆ ದೊಡ್ಡ ಉದಾಹರಣೆ ಅವರು. ಇದು ಒಬ್ಬ ಪ್ರಾಂಶುಪಾಲನಾಗಿ ಮಾಡಿದ್ದ ಕೆಲಸ ಅಷ್ಟೇ ಅಲ್ಲ, ಒಂದು ಕಾಲೇಜಿನ ಸರ್ವತೋಮುಖವಾದ ಬೆಳವಣಿಗೆಗೆ ಹೇಗೆ ಎಲ್ಲರನ್ನೂ ಕೂಡ ಒಳಗೊಂಡಂತೆ ಕಟ್ಟಬೇಕು. ಯಾಕೆಂದ್ರೆ ಮೇಷ್ಟ್ರುಗಳು ಬಹಳ ಕಷ್ಟ ನಿಭಾಯಿಸೋದು. ಅಂಥ ನಿಭಾಯಿಕೆಯ ಒಂದು ಕ್ರತುಶಕ್ತಿ ನಾನು ಅವರಲ್ಲಿ ಕಂಡಿದ್ದೀನಿ. ಅದನ್ನು ಅಂಥ ಒಂದು ಸಂಘಟನಾತ್ಮಕ ಕ್ರತುಶಕ್ತಿಯನ್ನು ಇಟ್ಕೊಂಡಂತೆ ಪ್ರಾಂಶುಪಾಲರಾಗಿ ತುಂಬ ಯಶಸ್ವಿಯಾಗಿದ್ದಾರೆ. ನಮ್ಮ ಸರ್ಕಾರಿ ಕಾಲೇಜುಗಳ ಪ್ರಾಂಶುಪಾಲರ ಪರಂಪರೆಯೊಳಗೆ ಅದು ಅಚ್ಚಳಿಯದೆ ಉಳಿಯುವ ಹೆಸರು, ಒಂದು ಮಾದರಿಯ ಹೆಸರಾಗಿರುತ್ತೆ ಅಂತಕ್ಕಂಥ. ಜೊತೆಗೆ ಆಡಳಿತಗಾರರಾಗಿ ಪ್ರಾಂಶುಪಾಲರಾದ ನಂತರ ಅವರು ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗ್ತಾರೆ. ಅಷ್ಟೊತ್ತಿಗೆ ಕಾಲೇಜು ಶಿಕ್ಷಣ ಇಲಾಖೆಗೆ ಕಳಂಕ ಹತ್ತಿರುತ್ತೆ, ಭ್ರಷ್ಟಾಚಾರದ ಕಳಂಕ ಹತ್ತಿರುತ್ತೆ. ಅಲ್ಲಿ ಅವರು ಚಾರ್ಜ್ ತೆಗೆದುಕೊಂಡ ಸಂದರ್ಭದಲ್ಲೇನೇನೆ ಒಂದು ಪತ್ರಿಕಾಗೋಷ್ಠಿ ಕುರಿತು ಮಾತನಾಡ್ತಾ ಇರಬೇಕಾದಾಗ ಒಬ್ಬ ಪತ್ರಕರ್ತ ಕೇಳ್ತಾನೆ, ಇಷ್ಟೆಲ್ಲ ಭ್ರಷ್ಟವಾಗಿದೆ, ನೀವು ಹೇಗೆ ಇದು ಮಾಡ್ತೀರಿ, ಮುಂದುವರಿಸ್ತೀರಾ ಅಂತ ವ್ಯಂಗ್ಯವಾಗಿ. ಆಗ ಅವರೊಂದು ಮಾತು ಹೇಳ್ತಾರೆ, ಆ ದೇವರೇ ಬಂದರೂ ನನ್ನನ್ನು ಭ್ರಷ್ಟಗೊಳಿಸಲಾರ. ಆ ನೈತಿಕ ಶಕ್ತಿ ಇದೆಯಲ್ಲ, ಕೊನೆಯವರೆಗೂ ಕೂಡ ಅವರು ಹಾಗೆ ಬಾಳಿದ್ರು. ತಾವು ವಹಿಸಿಕೊಂಡ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುವ ಹೊತ್ತಿನೊಳಗೆ ಆರ್ಥಿಕವಾದ ಒಂದು ಶಿಸ್ತು ಇತ್ತಲ್ಲ, ಆ ಆರ್ಥಿಕ ಶಿಸ್ತು ಅವರನ್ನ ಇವತ್ತೂ ಕೂಡ ಗೌರವದಿಂದ ನಾವು ಕಾಣುವಂತೆ ಮಾಡಿರ್ತಕ್ಕಂಥ ವ್ಯಕ್ತಿತ್ವದ ಸಂಪನ್ನತೆ ಅಂತ ನಾನು ಅದನ್ನು ಭಾವಿಸಿದ್ದೇನೆ. ಅಂಥ ಆರ್ಥಿಕ ಪಾರದರ್ಶಕ ಶಿಸ್ತನ್ನ ಮೈಗೂಡಿಸಿಕೊಂಡಿದ್ರಿಂದಲೇನೆ ನಿರ್ದೇಶಕರಾಗಿ ಜಾತ್ಯತೀತವಾಗಿ ಸ್ಪಷ್ಟ ಮತ್ತು ಪಾರದರ್ಶಕ ಆಡಳಿತವನ್ನು ಕೊಟ್ಟಂತೆ ಮುನ್ನಡೆಸಿದರು ಅನ್ನೋದು. ಅದಾದ ನಂತರ ನೀವು ಗಮನಿಸಬೇಕಾಗಿರುವಂಥದ್ದು, ನಾನು ಇದೇ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾದ ಒಂದು ಮಾತು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದು 8 ವರ್ಷ ಮಡಿಕೇರಿ ಕಾಲೇಜಿನಲ್ಲಿದ್ದೆ. ಆಗ ಅವರು ಡೈರೆಕ್ಟರಾಗಿ, ಇಲ್ಲ, ನಾನು ಮಡಿಕೇರಿ ಕಾಲೇಜನ್ನು ಬಿಟ್ಟು ತುಮಕೂರಿಗೆ ಬಂದ ನಂತರದೊಳಗೆ ಅವರು ಡೈರೆಕ್ಟರ್ ಆದರು. ಮಡಿಕೇರಿ ಕಾಲೇಜಿನಲ್ಲಿ ಒಂದು ಘಟನೆ ನಡೆದಿತ್ತು. ಆ ಘಟನೆ ಏನು ಅಂತಂದರೆ, ಒಂದು 6 ಜನ ವಿದ್ಯಾರ್ಥಿಗಳನ್ನು ಕಾಲೇಜಿನಿಂದ ಡಿಬಾರ್ ಮಾಡಿದ್ರು. ಆ ಡಿಬಾರ್ ಮಾಡಿದ ಸಂದರ್ಭದೊಳಗೆ ಆ ವಿದ್ಯಾರ್ಥಿಗಳ ಪರವಾಗಿ ನಾನು ಹೆಮ್ಮೆಯಿಂದ ಹೇಳ್ತಾ ಇಲ್ಲ, ನನ್ನ ಕರ್ತವ್ಯ ಪ್ರಜ್ಞೆಯ ಭಾಗವಾಗಿ ನಾನು ಇವತ್ತೂ ಕೂಡ ನಾನು ನಡ್ಕೊಂಡಿದ್ದು ಸರಿ ಎನ್ನುವ ಒಂದು ಬದ್ಧತೆಯೊಳಗೆ ಈ ಮಾತನ್ನ ವಿನಯದಲ್ಲಿ ಹೇಳ್ತಾ ಇದ್ದೀನಿ. ನಾನು 6 ಜನ ವಿದ್ಯಾರ್ಥಿಗಳನ್ನ ಡಿಬಾರ್ ಮಾಡಿದಾಗ ನಾನು ಪ್ರಾಂಶುಪಾಲರನ್ನ ಒಂದೇ ಮಾತು ಕೇಳಿದ್ದು, ಅವರು ನಿಮ್ಮ ಮಕ್ಕಳು, ಅವರ ಭವಿಷ್ಯವನ್ನ ಕೊಲ್ಲುವ ಕೆಲಸ ಮಾಡಬೇಡಿ. ಯಾಕೆ ಅಂದ್ರೆ ತಪ್ಪು ಮಾಡಿದ್ದಾರೆ ಅವರು, ನಾನು ಒಪ್ತೇನೆ, ತಪ್ಪು ಮಾಡಿದಾನೆ ಅನ್ನೋದು ಗೊತ್ತಿದ್ರು ಕೂಡ ಅವ್ರ ಪರವಾಗಿ ನೀನು ಸಮರ್ಥಿಸ್ಕೊಂಡು ಬರುವಂಥದ್ದು ಯಾವ ಹಕ್ಕಿದೆ, ನೈತಿಕವಾದ ಹಕ್ಕಿದೆ. ನನಗೆ ಅವರು ನನ್ನ ವಿದ್ಯಾರ್ಥಿಗಳು ಎನ್ನುವ ನೈತಿಕ ಹಕ್ಕೇ ಬಹಳ ಮುಖ್ಯವಾದ ಕಾರಣ. ನಾವಿರೋದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವುದಕ್ಕೆ ಹೊರತು ಶಿಕ್ಷಕರು ಅವರ ಭವಿಷ್ಯವನ್ನು ನಾಶ ಮಾಡುವುದಕ್ಕಲ್ಲ. ಇದನ್ನು ಹೇಳಿದೆ. ಯಾವ ಅಧ್ಯಾಪಕರು ಕೂಡ ನನ್ನ ಬೆಂಬಲಕ್ಕೆ ಬರಲಿಲ್ಲ. ಅದು ಬೇರೆ ಏನೋ ಕಾರಣ ಬಿಡಿ. ಅವರು ಪ್ರಶ್ನಿಸಿದ್ದಿಷ್ಟೇ, ಬ್ರಿಟಿಷ್ನವರ ಕಾಲದಲ್ಲಿ ಇದ್ದಂಥ ಟೀಕ್ ಡೆಸ್ಕ್ಗಳ ಹಲಗೆಗಳನ್ನು ರಾತ್ರೋರಾತ್ರಿ ಮಾರಿಕೊಂಡಿದ್ದಂಥ ಪ್ರಾಂಶುಪಾಲನ ಆ ನಡವಳಿಕೆಯನ್ನು ಕುರಿತು ಪ್ರಶ್ನಿಸಿದ್ರು. ಜೊತೆಗೆ ಒಂದು ರೀತಿ ಅವರು ಪ್ರಶ್ನಿಸಿದಂಥ ಸಂದರ್ಭದೊಳಗೆ ಸಹಜವಾಗಿ ಸ್ವಲ್ಪ ಹೆಚ್ಚು ಒರಟಾಗಿನೇನೆ ನಡ್ಕೊಂಡಿದ್ದಿದ್ದು. ಆ ಒರಟಾಗಿ ನಡ್ಕೊಂಡಿದ್ದಿದ್ದೇ ಮುಖ್ಯವಾದ ರೀತಿಯೊಳಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಹೊರಿಸಿದಂತೆ ಅವರು ಡಿಬಾರ್ ಮಾಡಿದ್ದಿದ್ದು. ಯೂನಿವರ್ಸಿಟಿನೂ ಕೂಡ ಅವ್ರ ಪರವಾಗಿ ನಡ್ಕೊಂಡಿದ್ದು ಶೋಚನೀಯವಾದಂಥ ಸಂಗತಿ ಇವತ್ತು ಕೂಡ. ಅಂಥ ಸಂದರ್ಭದೊಳಗೆ ನಾನು ಅಲ್ಲಿಂದ ಬಂದೆ. ನನಗೆ ನನ್ನ ಸರ್ವಿಸ್ ರಿಜಿಸ್ಟರ್ನಲ್ಲಿ ಒಂದು ಬ್ಲ್ಯಾಕ್ ಮಾರ್ಕನ್ನು ಆ ಪ್ರಿನ್ಸಿಪಾಲ್ ಬರೆದಿದ್ದು, ಉದ್ಧಟ ಅಂತಂದು. ನಾನು ಯಾಕೆ ಅಂತಂದರೆ ಅವ್ರನ್ನ you are A sadist ಅಂತಂತಂದು ಬೈದಿದ್ದೆ. ಆ ಪ್ರಾಂಶುಪಾಲರನ್ನ you are A sadist ಅಂತಂದು ಬೈದಿದ್ದೆ. ಅದರ ಕಾರಣದಲ್ಲೇನೇನೆ ನನ್ನನ್ನು ಹೀಗೆಲ್ಲ ಬೈದು ಉದ್ಧಟತನ, ಅವಿಧೇಯತೆ ವರ್ತನೆ ಅಂತಂದು ರಿಮಾರ್ಕ್ ಬರೆದದ್ದು. ಆ ರಿಮಾರ್ಕ್ ಬರೆದ್ರಿಂದ ಅದು ಹಾಳಾಗಿ ಹೋಗ್ಲಿ ಅನ್ಕೊಂಡು ಅದು ಎಕ್ಸ್ಪಂಜ್ ಆಗಿರಲಿಲ್ಲ, ಅದೊಂದು ಬ್ಲ್ಯಾಕ್ ಮಾರ್ಕ್ ಹಾಗೆ ಇತ್ತು. ಇವರು ಡೈರೆಕ್ಟರ್ ಆಗಿ ಬಂದ 3 ತಿಂಗಳಿಗೇನೆ ನನಗೆ ಫೋನ್ ಮಾಡಿ, ತುಮಕೂರಿನಲ್ಲಿದ್ದಾಗ ಪ್ರಾಂಶುಪಾಲರಿಗೆ ಫೋನ್ ಮಾಡಿ ಬರಕ್ಕೆ ಹೇಳಿ ಅವನ್ನ ಅಂತಂದು ಕರೆಸ್ಕೊಂಡ್ರು. ಕರೆಸ್ಕೊಂಡಾಗ ಅವರು, ತಲೆ ಗಟ್ಟಿ ಇದೆ ಅಂತಂದು ಬಂಡೆಗೆ ಗುದ್ದಿಕೊಳ್ಳೋದಲ್ಲ, ದಡ್ಡನಂತೆ ವರ್ತಿಸೋದಲ್ಲ ಅಂತಂದು ಬೈದರು. ನಾನು ಇವರು ಮತ್ತೆ ಮುಂದುವರಿಸ್ತಾರೆ ಅಂತ ಕಾಣಿಸುತ್ತೆ ಬೈಗುಳವನ್ನ, ಅದನ್ನ ಅಂತಂದು ಸುಮ್ಮನೆ ಇದ್ದೆ ನಾನು. ಜೊತೆಗೆ ನಾನು ಹೇಳಿದೆ, ನನಗೆ 6 ಜನ ವಿದ್ಯಾರ್ಥಿಗಳ ಭವಿಷ್ಯ ಮುಖ್ಯವಾಗಿತ್ತೇ ಹೊರತು ಬೇರೆ ಇನ್ನೇನು ಮುಖ್ಯವಾಗಿರಲಿಲ್ಲ ಗುರುಗಳೇ ಅಂತ ಹೇಳಿದಾಗ, ಗೊತ್ತಾಯಿತು ನನಗೆಲ್ಲ ಅಂತಂದು, ಅವನು ಮೂರ್ಖ, ಇನ್ಹ್ಯೂಮನ್ ಬೀಯಿಂಗ್ ಅವನು ಅಂತಂದು ಹೇಳಿ ಕೊನೆಗೇನು ಮಾಡಿದ್ರು, ಆಯ್ತು ಹೋಗು ಅಂತಂದು ಕಳಿಸಿದ್ರು. 3 ದಿನಕ್ಕೇನೆ ಎಕ್ಸ್ಪಂಜ್ ಆದ ಆರ್ಡರ್ ಬಂತು ಅಲ್ಲಿ. ಅಂದರೆ ನನಗೆ ವೈಯಕ್ತಿಕವಾಗಿ ನನಗೆ ಹೀಗೆ ನಡ್ಕೊಂಡ್ರು ಅಂತ ಅನ್ನೋದಲ್ಲ, ಅದಾಗಲೇ 3 ವರ್ಷ ಆಗಿತ್ತು. 3 ವರ್ಷದ ನಂತರದೊಳಗೆ ಒಬ್ಬನ ಸರ್ವಿಸ್ ರಿಜಿಸ್ಟರ್ ಅನ್ನ ಎಷ್ಟು ಕೂಲಂಕಷವಾಗಿ ನೋಡ್ತಾ ಇದ್ರು, ನೋಡಿ ಏನೇನಾಗಿದೆ ಲೋಪಗಳು. ಯಾಕೆಂದ್ರೆ ಯಾರ್ಯಾರು ಎಂತೆಂಥ ಪ್ರಿನ್ಸಿಪಾಲ್ ಇದ್ದಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಗೊತ್ತಿದ್ದಿದ್ರಿಂದಲೇನೆ ಅವುಗಳನ್ನೆಲ್ಲ ನೋಡಿದಂತೆ ಸೆಟ್ರೈಟ್ ಮಾಡ್ತಾ ಬಂದ್ರು. ಯಾಕೆಂದ್ರೆ ನನ್ನ ಬಗ್ಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇದ್ದಿದ್ರಿಂದ, ನಾನು ಒಬ್ಬ ಶಿಕ್ಷಕನಾಗಿ ಅವರ ದಾರಿಯಲ್ಲೇ ನಡೀತಾ ಇದ್ದೀನಿ ಅನ್ನುವ ಕಾರಣದೊಳಗೆ ನನ್ನನ್ನು ಕರೆಸಿದ್ರೆ ಹೊರತು ಬೇರೆ ಅಲ್ಲ. ನಾನೂ ಒಬ್ಬ ಅಶಿಸ್ತಿನ ಇದಾಗಿದ್ದಿದ್ರೆ ಖಂಡಿತ ಕರೆಸ್ತಿರ್ಲಿಲ್ಲ. He deserves it ಅಂತಂದು ನನಗೆ ಶಿಕ್ಷೆ ಮುಂದುವರ್ಸೋರೋ ಏನೋ, ಬಟ್ ಗೊತ್ತಿದ್ದಿದ್ರಿಂದಾಗೇನೇನೆ ಅದನ್ನು ಎಕ್ಸ್ಪಂಜ್ ಮಾಡಿದರು. ಅದು ಕರ್ತವ್ಯ ನಿಷ್ಠೆಯ ಸಂದರ್ಭದೊಳಗೆ ನ್ಯಾಯಾನ್ಯಾಯಗಳನ್ನು ಕುರಿತಂತೆ ವಿವೇಚನಾ ಶಕ್ತಿಯನ್ನು ಇಟ್ಕೊಂಡು ಒಬ್ಬ ಆಡಳಿತಗಾರ ಹೇಗೆ ನಡ್ಕೊಳ್ತಾರೆ ಅನ್ನೋದಕ್ಕೆ ವೈಯಕ್ತಿಕವಾದ ನೆಲೆಯೊಳಗಿನ ಒಂದು ಉದಾಹರಣೆ ಅಂತ ನನಗನ್ಸುತ್ತೆ. ಹಾಗೇನೇನೆ ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದರು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಾಗ ಇಲ್ಲಿ ಗುರುಗಳು ಇದ್ದಾರೆ. ಸಾಕಷ್ಟು ದೊಡ್ಡ ಕಿರೀಟ ಅಂತಂತಂದ್ರೆ ಸಾಹಿತ್ಯ ಪರಿಷತ್ತಿನ ಇದರೊಳಗೆ ಕನ್ನಡ ನಿಘಂಟು ಸಂಪುಟಗಳನ್ನು ತಂದಿದ್ದು. ಇವತ್ತಿಗೂ ಕೂಡ ರಿಮಾರ್ಕಬಲ್ ವರ್ಕ್ ಅವು, ಅವರೆಲ್ಲ ಮುಂದುವರಿಸಿದ್ದವರು. ಆಗ 20 ವರ್ಷಗಳಾದ್ರೂ ಕೂಡ ಕೇವಲ 6 ಸಂಪುಟಗಳು ಬಂದಿದ್ದು, ಇನ್ನಷ್ಟು ಸಂಪುಟಗಳು ಬರೋವಿದ್ದು. ಆಗ ಎಲ್ಲರೂ ಸೇರಿಕೊಂಡಂತೆ ಏನ್ ಮಾಡ್ತಾರೆ, ಆ ಸಂಪಾದಕ ಮಂಡಳಿಯಲ್ಲಿ ಕೆಲವರು ಇಲ್ಲ ಅದಕ್ಕೆ ಬೇಗ ಇನ್ನು ಕೊಡಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ ಕೆಲವು ಭಿನ್ನಾಭಿಪ್ರಾಯಗಳು ಬಂದಂತೆ ಒಬ್ಬರು ಸಂಪಾದಕರು ಇಲ್ಲ ನಾನು ಅದನ್ನ ಅಷ್ಟು ಇದಾಗಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅದು ಹೇಸ್ಟಿ ಡಿಸಿಷನ್ ಆಗುತ್ತೆ ಅಂತಂದು, ಅದು ಚೆನ್ನಾಗಿ ಮೇಸ್ಟ್ರಿಗೆ ಗೊತ್ತಿದೆ, ಅದನ್ನ ನಾನು ಹೀಗೆ ನೀವು ತಗೊಳ್ಳೋದು ಅದನ್ನ ನಿರ್ಣಯ ತಗೊಳ್ಳೋದಾದ್ರೆ ನಾನು ರಿಸೈನ್ ಮಾಡ್ತೀನಿ. ಆಯ್ತು ನೀವು ರಿಸೈನ್ ಮಾಡಿ ಅಂದರು. ರಿಸೈನ್ ಮಾಡಿದ ನಂತರ ಆ ಜಾಗಕ್ಕೆ ಬೇರೆಯವ್ರನ್ನ ತಂದು ವರ್ಷಕ್ಕೊಂದು ಸಂಪುಟವನ್ನ 2 ವರ್ಷದಲ್ಲಿ ಅದನ್ನ ಪೂರ್ಣಗೊಳಿಸಿದ್ರು. ಅವರ ಕಾರ್ಯತತ್ಪರತೆಗೆ, ಕಾಯಕ ಪ್ರಜ್ಞೆಗೆ ಇದು ಒಂದು ಉದಾಹರಣೆ. ಯಾಕೆಂದ್ರೆ ಎಷ್ಟೋ ಜನ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅಧಿಕಾರವನ್ನು ವಹಿಸ್ಕೊಂಡು ಹೊತ್ತಿನೊಳಗೆ ಅಧಿಕಾರದ ಮೌಲ್ಯ ಏನು, ಅವರ ಕಾರ್ಯವ್ಯಾಪ್ತಿ ಏನು ಎನ್ನುವುದನ್ನು ಅಂತರಂಗಕ್ಕೆ ತೆಗೆದುಕೊಂಡ್ರೆ ಮನುಷ್ಯರಾಗಿ ನಡ್ಕೊಳ್ತಾರೆ, ಸಾಂಸ್ಕೃತಿಕ ಚಿಂತಕರಾಗಿ ನಡ್ಕೊಳ್ತಾರೆ. ಆ ತರಹದಲ್ಲಿ ಸಾಂಸ್ಕೃತಿಕ ಚಿಂತಕರಾಗಿ ಸಾಕಷ್ಟು ಜನ ಸಾಹಿತ್ಯ ಪರಿಷತ್ತನ್ನು ಆ ನಾಲ್ವಡಿ ಪ್ರಭು ಕೃಷ್ಣರಾಜ ಒಡೆಯರ್ ಅವರ ಆದರ್ಶಕ್ಕನುಗುಣವಾಗುವ ರೀತಿಯೊಳಗೆ ನಡ್ಕೊಂಡು ಬಂದರು. ಅದಕ್ಕೊಂದು ಪರಂಪರೆ ಇದೆ, ಅದಕ್ಕೊಂದು ಪರಂಪರೆ ಇದೆ. ದುಃಖದ ಸಂಗತಿಗಳು, ಈಗ ಹೇಳಿಕೊಳ್ಳಕ್ಕಾಗದೇ ಇದ್ದಂಥ ನೋವಿನ ಸಂಗತಿಗಳು. ಆ ನಾಡಪ್ರಭುವಿನ ಆತ್ಮ ಏನಾದರೂ, ನಾವು ಅದ್ರ ಬಗ್ಗೆ ಎಲ್ಲ ನಂಬಿಕೊಂಡಿಲ್ಲ, ಆದರೂ ಕೂಡ ಭಾವನಾತ್ಮಕವಾಗಿ ಹೇಳೋದಾದರೆ ಅಂಥ ಆತ್ಮಕ್ಕೆ ದೊಡ್ಡ ಸಂಕಟವನ್ನು ಕೊಟ್ಟಂಥ ಸನ್ನಿವೇಶದೊಳಗೆ ನಾವು ಬದುಕ್ತಾ ಇದ್ದೀವಿ. ಸಾಂಸ್ಕೃತಿಕ ಹೊಣೆಗೇಡಿಗಳಾಗಿ, ಸಾಂಸ್ಕೃತಿಕ ಜವಾಬ್ದಾರಿಯನ್ನು ನಿರ್ವಹಿಸಲಾರದ ಕನ್ನಡಿಗರಾಗಿ ನಾವು ಈ ಎಲ್ಲ ದೋಷಗಳಿಗೆ, ಈ ಎಲ್ಲ ಅನ್ಯಾಯಗಳಿಗೆ, ಈ ಎಲ್ಲ ದುಷ್ಟತನಗಳಿಗೆ we the people are Kannadigas are responsible, ನಾವು ಕಾರಣ ಅಂತನ್ನುವುದನ್ನು ನೋವಿನಿಂದ ನೆನಪಿಸ್ಕೊಳ್ತಲೇನೆ ಅಷ್ಟು ಚೆನ್ನಾಗಿ ಕನ್ನಡದ ಸಾಂಸ್ಕೃತಿಕ ಜಗತ್ತನ್ನು ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕಟ್ಟಿದರು. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಅನ್ನೋದು. ಇನ್ನು ಅವರು ಸಾಹಿತ್ಯ ಕ್ಷೇತ್ರವನ್ನು ಕುರಿತಂತೆ ಕವಿ ರಸಗಂಗೆಯಿಂದ ಹಿಡಿದು ಉತ್ತರವನ್ನು ಒಳಗೊಂಡಂತೆ ಉತ್ತರದ ಬಗ್ಗೆ ಗುರುಗಳು ಪ್ರಜಾಮತದಲ್ಲಿ ಬರೆದದ್ದನ್ನು ಹೇಳಿದರು. ನಾನೂ ಕೂಡ ಅವರ ಒಂದೊಂದು ಸಂಕಲನಕ್ಕೆ ಅವರು ನಮ್ಮ ಅದರಂಗಿಯನ್ನ ಕಳಿಸಿ, ಏಯ್ ಈ ಪುಸ್ತಕಕ್ಕೆ ಮುನ್ನುಡಿ ಬರೆಯಕ್ಕೆ ಹೇಳ ಅವನಿಗೆ ಅಂತಂದು ಆದೇಶ ಕೊಟ್ಟು, ಆಯ್ತು ಗುರುಗಳೇ ನಾನು ಬರೀತೀನಿ ಅಂತಂದು ತುಂಬ ಪ್ರೀತಿಯಿಂದಲೇ ಬರೆದೆ. ನಿಷ್ಠುರವಾಗಿಯೂ ಕೆಲವು ಮಾತುಗಳನ್ನು ಬರೆದೆ. ಗೊತ್ತಾಯ್ತು ನನಗೆ ಅಂತಂದು ಅಕ್ಸೆಪ್ಟ್ ಮಾಡಿಕೊಂಡು. ಯಾಕೆ ಅಂದರೆ ವಿಮರ್ಶಕ ಪ್ರಜ್ಞೆ ಅವರಲ್ಲಿ ಇದ್ದಿದ್ರಿಂದಾಗೇನೆ ನಮ್ಮ ಗುಲ್ಗಂಜಿಗೆ ತನ್ನ ಕಪ್ಪು ಕಾಣಿಸೋಲ್ಲ ಅಂತನೋ ಒಂದು ಗಾದೆ ಇದೆಯಲ್ಲ, ದೀಪದ ಕೆಳಗಿನ ಕತ್ಲು ಇದ್ದ ರೀತಿಯೊಳಗೆ ನಮ್ಮೊಳಗೆ ನಮ್ಮ ದೋಷಗಳು ಕಾಣಿಸೋದಿಲ್ಲ. ಆ ತರಹದೊಳಗೆ ಅದನ್ನು ಬೇರೆಯವರು ತೋರಿಸಿದಾಗ ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳುವಂಥ ಉದಾರತೆ ಇದ್ರೆ ಸಾಕು. ವಿಮರ್ಶೆಗೆ ಒಂದು ವಿವೇಕ, ಒಂದು ತೂಕ ಬರುವುದಕ್ಕೆ ಸಾಧ್ಯವಾಗುತ್ತೆ. ಆ ದೃಷ್ಟಿ ಇದ್ದಿದ್ರಿಂದೇನೇನೆ ಅವರ ಎಲ್ಲ ವಿಮರ್ಶಾ ಬರಹಗಳನ್ನು ನೋಡಿದಾಗ ಸಂಶೋಧನಾತ್ಮಕ ದೃಷ್ಟಿಯನ್ನು ಇಟ್ಟುಕೊಂಡ ವಿಮರ್ಶೆಗಳು, ಅದನ್ನು ನೀವು ಗಮನಿಸಬಹುದು. ಅದಕ್ಕೊಂದು ಉದಾಹರಣೆ ಹೇಳೋದಾದರೆ, 6 ಪುಸ್ತಕಗಳು ಶೂನ್ಯ ಸಂಪಾದನೆಯನ್ನು ಕುರಿತು ಬಂದಿದ್ದಾವೆ ಅವರು.
6 ಪುಸ್ತಕಗಳು ಯಾಕೆ? ಶೂನ್ಯ ಸಂಪಾದನೆಯನ್ನ ಕುರಿತು ಬರೆದಷ್ಟು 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 ಅವರಿಗೆ ತೃಪ್ತಿಯಾಗದಂತೆ ಅದರ ತಲಸ್ಪರ್ಶಿ ಅಧ್ಯಯನಕ್ಕೆ ತೊಡಗಿಕೊಂಡಂತೆ ಇವೆಲ್ಲ ಹುಟ್ಟಿದವು. ಈ 6 ಕೃತಿಗಳು ಶೂನ್ಯ ಸಂಪಾದನೆಯನ್ನು ಕುರಿತಂತೆ ಪರಿಷ್ಕರಣೆ, ಮರುಚಿಂತನೆ ಈ ಹೆಸರುಗಳಲ್ಲೇನೇನೆ ಅವು ಹುಟ್ಟಿವೆ ಅನ್ನಿಸ್ತಕ್ಕಂಥದ್ದು. ಇದು ಬರಹಕ್ಕೆ ತೊಡಗಿಕೊಂಡ ಹೊತ್ತಿನೊಳಗಿನ ಅವರ ನಿಷ್ಠೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಂದ್ರೀಕೃತವಾಗ್ತಾ ಇತ್ತು, ಅಷ್ಟೇ ಮಟ್ಟಿಗೆ ಎಷ್ಟು ವ್ಯಾಪಕ ಒಳನೋಟವನ್ನು ಇಟ್ಟುಕೊಂಡ ರೀತಿಯೊಳಗಿನ ತೌಲನಿಕ ಅಧ್ಯಯನಕ್ಕೆ ತೊಡಗುತ್ತಾ ಇತ್ತು ಅನ್ನೋದಕ್ಕೆ ಶೂನ್ಯ ಸಂಪಾದನೆಯನ್ನು ಕುರಿತು ಅವರ ಬರಹಗಳನ್ನು ನೋಡಿದರೆ ಸಾಕು. ಭೂಸ್ತೂರ್ ಮಠದಿಂದ ಹಿಡಿದು ಇದುವರೆಗೆ ಶೂನ್ಯ ಸಂಪಾದನೆಯನ್ನು ಕುರಿತು ಯಾರ್ಯಾರು ಬರೆದಿದ್ದಾರೋ ನಮ್ಮ ಚಿದಾನಂದ ಮೂರ್ತಿಯವ್ರನ್ನೂ ಕೂಡ ಒಳಗೆ ಮಾಡಿಕೊಂಡಂತೆ ಅವರೆಲ್ಲರ ಅಧ್ಯಯನವನ್ನ ತಮ್ಮ ರೆಫರೆನ್ಸ್ಗೆ ತೆಗೆದುಕೊಂಡ ರೀತಿ ಒಳಗೆ ಇವರದೇ ಆದಂಥ ಕೆಲವು ಆಲೋಚನೆಗಳನ್ನು, ಚಿಂತನೆಗಳನ್ನು ಅದರಲ್ಲಿ ಕಾಣಿಸಿದ್ದಾರೆ. ಅದು ಬಹಳ ಮುಖ್ಯವಾದದ್ದು, ಆ ಸಂಶೋಧನಾ ದೃಷ್ಟಿ ಅನ್ನಿಸ್ತಕ್ಕಂಥ. ಜೊತೆಗೆ ನನಗೆ ಬಹಳ ಮುಖ್ಯವಾದದ್ದು ಅಂತಂತಂದರೆ ಅವರು ವಿಮರ್ಶೆ ಇವೆಲ್ಲ ಬರೆದಿರೋದ್ರ ಜೊತೆಗೆ ಎಷ್ಟು ಮಟ್ಟಿಗೆ ಬದುಕಿನೊಳಗೆ ಘಟಿಸಿದ ಘಟನೆಗಳನ್ನು ಇನ್ನೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ಘಟಿಸಿದ ಘಟನೆಗಳನ್ನು ಕುರಿತು ರಿಯಾಕ್ಟ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಅವರು ಮನೆಯವರು ಹೇಳ್ತಿರ್ತಾರಂತೆ, ಏ ನೀನೊಂದು ಒಂಟು ಬಡುಕ ಒಂಟು ಬಡುಕ, ಮನೆಯಲ್ಲಿ ಏಕಾಂಗಿಯಾಗಿ ಕೂತಿದ್ದಂಥ ಹೊತ್ತಿನೊಳಗೆ ನೀನೊಂದು ಒಂಟಿ ಬಡುಕ ಅಂತ ಹೇಳ್ತಿರ್ತಾರೆ. ಅದನ್ನು ಕೇಳಿ, ಏಯ್ ನನ್ನ ಒಂಟಿ ಬಡುಕ ಅಂತೀಯ ಅಂತಂದು, ನಾನು ಒಂಟಿ ಬಡುಕನಲ್ಲ ಒಂದು ಕವಿತೆ ಬರೆದವ್ರೆ. ಆ ಕವಿತೆ ಕೇಳಿದರೆ ಅವರ ಜೊತೆಯಲ್ಲಿದ್ದವ್ರು ಯಾರ್ಯಾರು ಅದು ಗೊತ್ತಾಗುತ್ತೆ. ನನಗೆ ಥಟ್ಟನೆ ಆ ಗಯಟೆ ನೆನಪಾಗಿದ್ದಿದ್ದು. ಕವಿಯ ಬಾಳ ಕೊನೆಯ ದಿನ ಅಂತಂದು ಮಾಸ್ತಿಯವರು ಗಯಟೆಯನ್ನ ಕುರಿತು ಒಂದು ಕಥೆ ಬರೆದವ್ರೆ. ಆ ಕಥೆ ಒಳಗೆ ಆ ಗಯಟೆ ಜಗತ್ತಿನ ಎಲ್ಲ ಮಹಾ ದಾರ್ಶನಿಕರನ್ನು ಕುರಿತು, ಸಾಹಿತಿಗಳನ್ನು ಕುರಿತು ಮಾತನಾಡ್ತಿರ್ತಾರೆ. ಅವ್ರ ಸೊಸೆ ಓಡಾಡ್ತಿರ್, ಯಾರ ಜೊತೆಲಿ ಮಾತನಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಅವರು ಯಾರ್ಯಾರ್ದೋ ದಾರ್ಶನಿಕರನ್ನ, ಮಹಾಕವಿಗಳನ್ನ ಕುರಿತು ಮಾತನಾಡಿದ ರೀತಿಯೊಳಗೆ ಅವರು ನೆನಪಿನಲ್ಲಿ ಬರ್ತಾ ಇತ್ತಂತೆ. ಆ ತರಹದೊಳಗೆ ನನಗಿದು ಈ ಚಿತ್ರ, ಈ ಕವನ ಓದಿದಾಗ ಅನಿಸಿದ್ದು. ಹೇಳ್ತಾರೆ, ಒಂಟಿ ಬಡುಕ ಒಂಟಿ ಬಡುಕ ನನ್ನ ಒಳೆನಗಿತ್ತ ಬಿರುದು, ಹೇಳಿ ಆಕೆಗೇನು ಗೊತ್ತು ನನ್ನೊಳಗಿನ ಗೆಳೆಯರು, ಹಾಕಿ ಕೈಯ ಹೆಗಲ ಮೇಲೆ ಬಸವಣ್ಣನೇ ಬರುವನು, ಬಯಲಗುಟ್ಟ ಬಿಡಿಸಲೇನು ಅಲ್ಲಮ ಪ್ರಭು ಕರೆವನು, ಹಿರಿಯನಲ್ಲ ಕವಿಗಳಲ್ಲಿ, ಹಿರಿಯನಲ್ಲ ಕವಿಗಳಲ್ಲಿ, ಬರುವನವನು ತುಂಟ ಪಂಪ, ಕೈಯ ನಿಕ್ಕಿ ಬಿಕ್ಕಣದಲ್ಲಿ ಶಕ್ತಿಯ ಕವಿ ಎನಿಸಿಕೊಂಡ, ಹೊರಗೆಳೆದನು ರನ್ನನೆನ್ನ, ಸುಮ್ಮನಿರುವನೇನು ರನ್ನ, ಹಂಗಿಸುವನು ಪಂಪನನ್ನೇ. ಈ ಪಂಪ ರನ್ನರ ವಾಗ್ವಾದ ಇದೆಯಲ್ಲ ಕನ್ನಡ ಸಾಹಿತ್ಯ ಜಗತ್ತಿನೊಳಗೆ, ನೀವು ಅಲ್ಲಿ ಗಮನಿಸ್ಬೇಕಾರದು. ಅವನು ಪಂಪನನ್ನು ಕುರಿತೇನೇನೆ ರನ್ನ ಹೇಳಿದ್ದು ನೆನಪಿಸ್ಕೊಂಡ್ರೆ, ಪಡೆಯ ಎಡೆಯ ಕಡೆಯ ಬಡವರು ಕೂಡ ಪಡೆದನೋ ಕವಿಚಕ್ರವರ್ತಿ ವ್ಯಸರಂ ಅಂತಂದು ವ್ಯಂಗ್ಯವಾಗಿ ಪಂಪನನ್ನು ಕುರಿತೆ ಗುರುಗಳು ಹೇಳ್ಬೇಕು ಅದನ್ನ. ಪಂಪನನ್ನು ಕುರಿತೆ ರನ್ನ ಈ ಮಾತಾಡ್ತಾನೆ. ಕವಿಚಕ್ರವರ್ತಿ ಎನ್ನುವ ಅವನು ಬಿರುದನ್ನು ಕೊಟ್ಟವನು, ಅವನು ಚಕ್ರವರ್ತಿ. ಪಾಪ ಪಂಪನಿಗೆ ಸಿಕ್ಕಿದ್ದಿದ್ದು ಸಾಮಂತ ಆಶ್ರಯ, ಇವರು ರನ್ನನಿಗೆ ಸಿಕ್ಕಿದ್ದು ಚಕ್ರವರ್ತಿ ಆಶ್ರಯ, ಅದಕ್ಕೆ ಕವಿ ಚಕ್ರವರ್ತಿ ಅಂತ ಕೊಟ್ಟ. ಆ ತರಹದೊಳಗೆ ಇಲ್ಲಿ ಆ ವಾಗ್ವಾದವನ್ನು, ಆ ಸಂವಾದವನ್ನು, ಸಾಹಿತ್ಯಿಕ ಸಂವಾದವನ್ನು ಎಷ್ಟು ಸೂಕ್ಷ್ಮವಾಗಿ ತಂದಿದ್ದಾರೆ. ಅಲ್ಲಿ ಹೇಳ್ತಾನೆ, ಆಮೇಲೆ ಹೇಳ್ತಾರೆ ನೋಡಿ, ವ್ಯಾಸ ಕಾಳಿದಾಸರನ್ನ ಮುಂದೆ ತಂದು ನಿಲ್ಲಿಸಿ ಇವರಿಬ್ಬರ ಆಟ ನೋಡಿ ಹರಿಹರಾದಿ ಕವಿಗಳೆಲ್ಲ ಮುಸಿ ಮುಸಿ ನಗುವರು. ಒಂಟಿಗನೇನಲ್ಲ ನಾನು, ಆಕಾಶದ ಸೂರ್ಯ ಚಂದ್ರ ಭೂಮಿಯ ಗಿಡಮರಗಳ ಸಾಲು, ಗುಡ್ಡ ಕೊಳ್ಳ ಕಣಿವೆ ಸಾಲು, ನದ ನದಿಗಳು ಸಾಗರ, ನಾನಿಲ್ಲವೇ ಎನ್ನುವವು. ಬೇಕು ಮಡದಿ, ಬೇಕು ಕವಿತೆ, ತತ್ವ ಗಿತ್ವ ಎಲ್ಲ ಬೇಕು, ಬದುಕಿನ ತಕ್ಕಡಿಯು ಹಾಗೇ ಹೊಯ್ದಾಡುತ್ತಲಿರುವುದು, ಬದುಕಿನ ತಕ್ಕಡಿಯು ಹಾಗೆ ಹೊಯ್ದಾಡುತ್ತಲಿರುವುದು. ಇದು ಆ ಮುಪ್ಪಿನ ಹೊತ್ತಿನಲ್ಲಿಯೂ ಕೂಡ ಅವರಿಗೆ ಇದ್ದಂಥ ಸಾಹಿತ್ಯಿಕವಾದ ನೆನಪುಗಳು. ವ್ಯಕ್ತಿಗಳನ್ನ ಮರ್ತಿರೋರು ಯಾರು ನೀನು ಅಂತ ಕೇಳ್ತಿದ್ಬಹುದು. ಪಂಪನನ್ನು ಮಾತನಾಡುವುದಕ್ಕೆ ತೊಡಗಿದರೆ ಪಂಪನ ಕೃತಿ ಪುಂಖಾನುಪುಂಖವಾಗಿ ಅವ್ರ ಬಾಯಿನಲ್ಲಿ ನೆನಪಿನಲ್ಲಿ ಬರ್ತಾ ಇತ್ತು. ನಮ್ಮ ಪ್ರೊಫೆಸರ್ ಆರ್ ಲಕ್ಷ್ಮೀನಾರಾಯಣ ಅವರು ಯಾವುದೋ ಒಂದು ವರ್ಕ್ ತೆಗೆದುಕೊಂಡಿದ್ದಾರೆ ಛಂದಸ್ಸಿಗೆ ಸಂಬಂಧಪಟ್ಟಂತೆ. ಲಕ್ಷ್ಮೀನಾರಾಯಣಿಗೆ ವಾರಕ್ಕೊಂದು ದಿವಸ ತಪ್ಪದಂತೆ ಏನ್ ಮಾಡುತ್ತೆ, ಎಲ್ಲಿಗೆ ಬಂತದು ಅಂತಂದು ಬೇಗ ಮುಗಿಸ್ಬೇಕು ಮುಗಿಸ್ಬೇಕು ಒತ್ತಡ ಹಾಕ್ತಾ ಇದ್ರು. ಯಾಕೆ? ಯಾರು ಮಾಡೋರಿಲ್ಲ ರೀ ಛಂದಸ್ಸಿನ ಬಗ್ಗೆ ಸಂಶೋಧನೆ, ನಿಮ್ಮಂಥವ್ರುಗಳು ಹೋದ್ರೆ ಎಲ್ಲಿ ಇನ್ಯಾರು ಮಾಡ್ತಾರೆ ಅನ್ನುವ ರೀತಿಯೊಳಗಿನ ಆ ತಹತಹ ಇತ್ತಲ್ಲ, ಅದು ವಿದ್ವತ್ ಲೋಕ ನಮ್ಮ ಕನ್ನಡದೊಳಗೆ ಸಮೃದ್ಧವಾಗಬೇಕು ಅನ್ನುವ ಆಕಾಂಕ್ಷೆಯನ್ನು ಇಟ್ಕೊಂಡಂತೆ ಆಡಿದಂಥ ಮಾತು ಅಂತ ನನಗನ್ಸುತ್ತೆ. ಇಂಥ ಈ ಗುರುಗಳು ಒಂದು ಪದ್ಯ ಹೇಳಿ ನಾನು ಮಾತು ಮುಗಿಸ್ತೀನಿ. ಅವ್ರದೇ ಪದ್ಯ ಇದು. ದೇಗುಲ ಮಸೀದಿಗಳು ಗುದ್ದಾಡುವ ಈ ಕಾಲದಲ್ಲಿ, ನಿಮ್ಗೆ ಅರ್ಥವಾಗ್ತಾ ಇದೆ ದೇಶ ಎಂಥ ಸ್ಥಿತಿಲಿದೆ. ದೇಗುಲ ಮಸೀದಿಗಳು ಗುದ್ದಾಡುವ ಈ ಕಾಲದಲ್ಲಿ ಈತನ ಶಹನಾಯಿ ನೈವೇದ್ಯಕ್ಕೆ ಉಲ್ಲಸಿತಗೊಂಡು ಏಳುತ್ತಿದ್ದ ಕಾಶಿಯ ವಿಶ್ವೇಶ್ವರ, ಮಂದಗಮನದಲ್ಲಿ ಹರಿಯುತ್ತಿದ್ದಳು ಗಂಗೆ. ಶಹನಾಯಿಯ ಬಿಸ್ಮಿಲ್ಲಾ ಖಾನ್ ರವರನ್ನ ಕುರಿತಂತೆ ಬರೆದ ಈ ಪದ್ಯದೊಳಗೆ ಯಾವಾಗ ಬರೆದಿದ್ರೋ ಅವಾಗಿಂತ ಈ ಹೊತ್ತು ಹೆಚ್ಚು ಪ್ರಸ್ತುತವಾಗುವಂಥ ಕವಿತೆ ಇದು. ಬಿಸ್ಮಿಲ್ಲಾ ಖಾನ್ಗೆ ಅಥವಾ ಕಲೆಗೆ, ಸಾಹಿತ್ಯಕ್ಕೆ ಯಾವುದೇ ಜಾತಿಯ ಚೌಕಟ್ಟು ಇಲ್ಲ, ಧರ್ಮದ ಚೌಕಟ್ಟು ಇಲ್ಲ. ಅವುಗಳಿಗಿರ್ತಕ್ಕಂಥದ್ದು ಮಾನವೀಯತೆಯ ಚೌಕಟ್ಟು, ಮಾನವೀಯತೆಯ ವಿಸ್ತಾರ. ಆ ವಿಸ್ತಾರದೊಳಗೆ ಹೇಗೆ, ಯಾಕೆಂದ್ರೆ ಬಿಸ್ಮಿಲ್ಲಾ ಖಾನ್ ಗಂಗಾ ನದಿ ದಡದಲ್ಲಿ ಕುಳಿತು ಶಹನಾಯಿ ನುಡಿಸ್ತಾ ಇದ್ರೆ ಅಲ್ಲಿ ಹೇಳ್ತಾ ಇದ್ದಿದ್ದು ವಿಶ್ವೇಶ್ವರ, ಯಾರು ಕಾಶಿಯ ವಿಶ್ವೇಶ್ವರ, ಹರಿತಾ ಇದ್ದ ಗಂಗೆ. ಇವೆಲ್ಲ ಹಿಂದೂ ಎನ್ನುವ ಭ್ರಮಾತ್ಮಕ ಶಬ್ದದ ಆವರಣದೊಳಗೆ ನಾವು ಗ್ರಹಿಸುವ ಒಂದು ಧರ್ಮ ಅಂತ ಏನು ಹೇಳ್ತಿದೀವಲ್ಲ, ಆ ಧರ್ಮದೊಳಗಿನ ಧರ್ಮ ದೇವತೆಗಳನ್ನು ಕುರಿತಂತೆ, ಆ ನಂಬಿಕೆಯನ್ನು ಕುರಿತಂತೆ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರಲೇನೆ ಅಂಥ ಸಾಂಸ್ಕೃತಿಕ ಮನಸ್ಸಿನ ವಸುಧೈವ ಕುಟುಂಬಕ ಭಾವದ ನಮ್ಮ ಗುರುಗಳು, ನಮ್ಮೆಲ್ಲರ ಗುರುಗಳು, ಅವರಿಗೆ ನನ್ನ ನುಡಿ ನಮನವನ್ನು ಅರ್ಪಿಸ್ತಾ, ನನ್ನದೆನ್ನಬಹುದೇ ಹಾಡ, ಇದು ಅವರ ಮಾತು, ನನ್ನ ಮಾತು ಕೂಡ ಅವರದೇ ಮಾತಿದು. ನನ್ನದೆನ್ನಬಹುದೇ ಹಾಡ, ಬದುಕಿಲ್ಲದೆ ಹಾಡು ಎಲ್ಲಿ, ಹಾಡಿಲ್ಲದೆ ಬದುಕು ಎಲ್ಲಿ, ಬದುಕೇ ಹಾಡಾಗಿದೆ. ಗುರುವಿಗೆ ನಮಸ್ಕಾರಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಗಳನ್ನು ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.